ನಮಗ್ ಸರಿ ಅನ್ಸಿದ್ದು ಇನ್ನೊಬ್ರಿಗೆ ಸರಿ ಅನ್ಸುತ್ತೆ ಅನ್ನೋದು ಸುಳ್ಳು. ಯಾರೋ ತಪ್ಪಾಗಿ ಹೇಳಿದ್ರೆ ಅದೇ ನಮ್ಮ ಮನ್ಸಲ್ಲಿ ಜಾಸ್ತಿ ಉಳ್ಕೊಳ್ಳುತ್ತೆ, ತಲೆಯಲ್ಲಿ ಜಾಸ್ತಿ ಉಳ್ಕೊಳ್ಳುತ್ತೆ. ಅವ್ರು ಹೇಳಿದ ಮಾತು ಸರಿನೋ ತಪ್ಪೋ ಅಂತ ಅವರೇ ಡಿಸೈಡ್ ಮಾಡ್ಕೊಳ್ಬೇಕು. ಆ ಸಿನಿಮಾದ ಹೀರೋ ಅಂತ ನಾನು ಹೇಳೋದಿಲ್ಲ. ಈಗ ಇನ್ನ ನಾನು ಹತ್ತು ಸಿನಿಮಾ ಮಾಡ್ತೀನಿ, ಐವತ್ತು ಸಿನಿಮಾ ಮಾಡ್ತೀನಿ, ನೂರ್ ಸಿನಿಮಾ ಮಾಡ್ತೀನಿ, ನನಗೆ ಗೊತ್ತಿಲ್ಲ. ಈಗ ನಾನ್ ತಪ್ಪು ಅಂತ ಹೇಳಿದ್ರು ಅವ್ರಿಗೆ ಅದ್ ಸರಿ ಅನ್ಸಿದ್ರೆ ಅದು ಯಾವ್ದೇ ಕಾರಣಕ್ಕೂ ಅವ್ರು ಅದನ್ನ ಒಪ್ಪೋದೇ ಇಲ್ಲ ಸರ್. ಸರ್, ಇವತ್ತು ನನ್ನ ಜೀವನ ಇದೆ, ಅದು ಸಂಪೂರ್ಣ ಆ ಒಂದು ಕಲಿಕೆ ಏನಿದೆ ಅದು ನಮ್ಮ ಆ, ತಾತನಿಂದಾನೇ ಸರ್. ಮಾಮನ ಶೂಟಿಂಗ್ ಅಲ್ಲಿ ಫಸ್ಟ್ ಟೈಮ್ ನೋಡಿದ್ದು ನನಗೆ ನೆನಪಿರೋಂಗೆ ಪರಶುರಾಮ್ ಸಿನಿಮಾ, ಬಾಲನಟರಾಗಿ ಅಭಿನಯಿಸಿದ ಕೊನೆಯ ಸಿನಿಮಾ. ಆಸ್ ಎ ಹೀರೋ ಇಂಟ್ರೊಡ್ಯೂಸ್ ಆದಾಗ ಅಪ್ ಸಿನಿಮಾಯಿಂದ ಹಿಡಿದು ಸಾಕಷ್ಟು ಸಿನಿಮಾ ಶೂಟಿಂಗು ನಾನು ಹೋಗಿದ್ದೀನಿ ಸರ್. ಎಲ್ಲ ಅದು ಮತ್ತೆ ನಮ್ಗೆ ಸಿಗಲ್ವಲ್ಲ ಅನ್ನೋ ಬೇಜಾರು ಕೂಡ ಇದೆ ಸರ್.
ನಮಸ್ಕಾರ Shanmuga ಗೋವಿಂದರಾಜ್ ಅವರೇ, ಇಂಡಿಯನ್ ಟಿವಿಗೆ ಸ್ವಾಗತ.
ನಮಸ್ಕಾರ ಸಮಸ್ತ ಇಂಡಿಯನ್ ಟಿವಿ ವೀಕ್ಷಕರಿಗೆ ನಿಮ್ಮ Shanmuga ಗೋವಿಂದರಾಜ್ ಮಾಡುವ ನಮಸ್ಕಾರಗಳು.
ನಿಂಬಿಯ ಬನಾದ ಮ್ಯಾಗ ಚಿತ್ರಕ್ಕೆ ಪ್ರೇಕ್ಷಕ ಪ್ರಭುವಿನ ರೆಸ್ಪಾನ್ಸ್ ಹೇಗಿತ್ತು?
ಇವಾಗ ಸಿನಿಮಾ ರಿಲೀಸ್ ಆಗೇನೆ ಎರಡು ತಿಂಗಳಾಗಿದೆ. ನನಗೆ ಬಹಳ ಖುಷಿಯಾದ ವಿಚಾರ ಏನಂದ್ರೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅಂದ್ರೆ ಎಲ್ಲ ರೀತಿ ನಾನು ಸಿನಿಮಾ ರಿಲೀಸ್ ಆಗಕ್ಕೆ ಮುಂಚೆನೂ ಹೇಳಿದ್ದೆ, ಸಿನಿಮಾ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರು ದಯವಿಟ್ಟು ಸಿನಿಮಾ ಬಗ್ಗೆ ನಿಮ್ಮ ಮನ್ಸು ಬಿಚ್ಚಿ ನನಗೆ ಫೀಡ್ಬ್ಯಾಕ್ ಕೊಡಿ, ನಮ್ಮ ತಂಡಕ್ಕೆ ಫೀಡ್ಬ್ಯಾಕ್ ಕೊಡಿ, ಅವ್ರಿಗೇನು ಇಷ್ಟ ಆಯಿತು, ಅವ್ರಿಗೇನು ಇಷ್ಟ ಇಲ್ಲ, ಎಲ್ಲದನ್ನ ಒಂದು ಪಾಸಿಟಿವ್ ರೀತಿಯಲ್ಲಿ ನನಗೆ ಜನ ಬಂದು ಹೇಳಿದ್ರು. ಆ ಇದು ಇದು ಚೆನ್ನಾಗಿತ್ತು, ಕೆಲವೊಂದು ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು, ಆ ಬೆಟರ್ ಮಾಡ್ಬೋದಾಗಿತ್ತು ಅಂತ. ಓವರ್ ಆಲ್ ಏನಂದ್ರೆ ನನಗೆ ತುಂಬಾ ಖುಷಿಯಾದ ವಿಚಾರ ಏನಂದ್ರೆ ಸಿನಿಮಾದಲ್ಲಿ ಒಂದು ವಿಚಾರ ಅಂತಲ್ಲ, ಬಹಳಷ್ಟು ವಿಚಾರಗಳನ್ನ ಜನ ಅಪ್ರಿಷಿಯೇಟ್ ಮಾಡಿದ್ರು. ಅಂದ್ರೆ ಉದಾಹರಣೆಗೆ ಕತೆ ತುಂಬಾ ಜನ ಇಷ್ಟಪಟ್ರು, ಆ ಸಿನಿಮಾಟೋಗ್ರಫಿ ಬಹಳಷ್ಟು ಜನ ಇಷ್ಟಪಟ್ರು, ನಮ್ಮ D O P Siddu sir ಅವರ ಕೆಲಸನ ಬಹಳ ಜನ ತುಂಬಾ ಇಷ್ಟಪಟ್ರು. ಆಮೇಲೆ ಹಿನ್ನೆಲೆ ಸಂಗೀತ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ನಮ್ಮ ಪಳನಿ ಸರ್ ಅವರ ಹಿನ್ನೆಲೆ ಸಂಗೀತನ ತುಂಬಾ ಜನ ಬಹಳ ಇಷ್ಟಪಟ್ರು. ಆ ಬಹಳ ಇಷ್ಟಪಟ್ಟು ಸಮಯ ತಗೊಂಡು ಮಾಡಿದಂಥ ಒಂದು ಕೆಲಸ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಅದನ್ನ ಬಹಳ ಜನ ಇಷ್ಟಪಟ್ರು, ತುಂಬಾ ಖುಷಿ ಆಯ್ತು. ಆಮೇಲೆ ಕತೆ ಆ, ನ ತುಂಬಾ ಇಷ್ಟಪಟ್ರು, ಬಹಳ ಸಿಂಪಲ್ ಆಗಿದೆ, ಆ ನೈಜವಾಗಿದೆ, ಎಲ್ಲೋ ನಮ್ಮ ಮುಂದೆ ನಮ್ಮ ಊರುಗಳಲ್ಲಿ ನಡೆಯುವಂತ ಒಂದು ಕತೆ, ಒಬ್ಬ ತಾಯಿ ಮಗನ ಸಂಬಂಧ ಹೇಳಿ ಹೇಳಿರುವಂತ ರೀತಿಯ ಸೆಂಟಿಮೆಂಟ್ನ ತುಂಬಾ ಜನ ಇಷ್ಟಪಟ್ರು. ಅದಕ್ಕೆ ನಾನು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಡೈರೆಕ್ಟರ್ಗೆ ನಾನು thanks ಹೇಳ್ಬೇಕು. ಕಂ ಸಂಪೂರ್ಣ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು. ಯಾಕಂದ್ರೆ ಅವರ ಒಂದು ಆ ಸೃಷ್ಟಿಯ ಕತೆ ಅದು ಅವ್ರಿಗೆ ಹೀಗೇ ಬರ್ಬೇಕು ಅನ್ನೋದೊಂದು ಆ ಇತ್ತು, ಹಾಗೇ ತೆರೆ ಮೇಲೆ ಅವರು ತಗೊಂಡ್ ಬಂದ್ರು, ಅದನ್ನ ಬಹಳ ಜನ ಇಷ್ಟಪಟ್ರು. ಆಮೇಲೆ ಯಾವುದೇ ಒಂದು ಅಬ್ಬರ ಆಡಂಬರ ಇಲ್ಲದೆ ಒಂದು ಸಿಂಪಲ್ ಆಗಿ ಆ ನಾವು ಆ ಸಿನಿಮಾನ ತೆಗ್ದಿದಂಥ ರೀತಿನ ತುಂಬಾ ಜನ ಇಷ್ಟಪಟ್ರು.
ನಮ್ಮ ಮಾಮ ಶಿವಮಾಮ ಕೂಡ ಅದನ್ನ ಸಿನಿಮಾ ನೋಡಿದ ಮೇಲೆ ಅದನ್ನ ಆ ಒಂದು ಪ್ರೆಸ್ ಮುಂದೆ ಮಾತಾಡ್ಬೇಕಾದ್ರೆ ಆ ವಿಷಯನ ಅವರು ಪ್ರಸ್ತಾಪ ಮಾಡಿದ್ರು. ಬಹಳ ಸಿಂಪಲ್ ಆಗಿ ನೈಜವಾಗಿದೆ, ಎಲ್ಲೂ ಯಾವ ಒಬ್ಬ ಆ್ಯಕ್ಟ್ರು ಯಾವ ಯಾವ ಕ್ಯಾರೆಕ್ಟರ್ನು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ ಅನ್ಸಲ್ಲ, ಬಹಳ ನ್ಯಾಚುರಲ್ ಆಗಿದೆ ಅನ್ನೋದನ್ನ ಒಂದು ಮಾತನ್ನ ನಮಗೆ ನಮ್ಮ ಇಡೀ ತಂಡಕ್ಕೆ ಹೇಳಿದ್ರು. ಅದು ನಮಗೆ ಬಹಳ ಒಂದು ಆ ಖುಷಿ ಕೊಟ್ಟಂತ ವಿಚಾರ, ಮತ್ತೆ ಒಂದು ಕಾನ್ಫಿಡೆನ್ಸ್ ಕೊಟ್ಟಂತ ವಿಚಾರ ಅದು.
ನಿಮ್ಮ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಹೇಳಿ, ಯಾವ ರೀತಿಯ ಕಥೆಯನ್ನ ಹುಡುಕ್ತಾ ಇದ್ದೀರಾ?
ಸರ್, ಖಂಡಿತ ನನಗೆ ಒಂದು ಮೂರ್ನಾಲ್ಕು ಜನ ಡೈರೆಕ್ಟರ್ಸ್ ಕೂಡ ನನಗೆ ಆ ಸ್ಕ್ರಿಪ್ಟ್ಗಳನ್ನ ಹೇಳಿದ್ದಾರೆ. ನನಗೆ ಬಹಳ ಸ ಖುಷಿ ಕೊಡೋ ವಿಚಾರ ಏನಂದರೆ, ಒಂದೊಂದು ಸ್ಕ್ರಿಪ್ಟು ಡಿಫ್ರೆಂಟ್ ಆಗಿದೆ. ಆಮೇಲೆ ನಾನು ನಿಂಬಿಯ ಬನಾದ ಮ್ಯಾಗಲ್ಲಿ ಏನು ಪಾತ್ರ ಮಾಡಿದ್ದೀನೋ ಅದಕ್ಕೆ ಸಂಪೂರ್ಣ ವಿಭಿನ್ನವಾಗಿರೋ ಅಂಥ ಪಾತ್ರಗಳನ್ನ ನನಗೆ ಅವರು ನನಗೆ ಹೇಳಿದ್ದಾರೆ. ಸೊ ಅದು ಯಾವಾಗ ಆಗುತ್ತೋ ಅದು ಮಾಡಬೇಕು ಅನ್ನೋ ನನಗೆ ಆ ಕ್ಯೂರಿಯಾಸಿಟಿ ಮತ್ತು ಹಂಬಲ ತುಂಬ ಕಾಡ್ತಾ ಇದೆ. ಡಾರ್ಕ್ ಆಗಿರೋ ಕ್ಯಾರೆಕ್ಟರ್ಸು, ಸ್ವಲ್ಪ ಅಗ್ರೆಷನ್ ಇರೋವಂಥ ಕ್ಯಾರೆಕ್ಟರ್ಸು, ಎಲ್ಲೋ ಒಂದು ಚೂರು ನೆಗೆಟಿವ್ ಶೇಡ್ ಇರೋವಂಥ ಕ್ಯಾರೆಕ್ಟರ್ಸು, ಆ ಥರದ್ದು ನನಗೆ ಆ ಡೈರೆಕ್ಟರ್ಸ್ ಬಂದು ನನಗೆ ಪ್ರೆಸೆಂಟ್ ಮಾಡಿದ್ದಾರೆ. ಆದಷ್ಟು ಬೇಗ ಅದನ್ನೆಲ್ಲ ನಾನು ಮಾಡಬೇಕು ಅನ್ನೋ ನನಗೂ ಒಂದು ಕ್ಯೂರಿಯಾಸಿಟಿ ಇದೆ ಸರ್.
Shanmuga ಅವರು ಹೀರೋಗಿಂತ ವಿಲನ್ ರೋಲ್ಗೆ ಸೂಟ್ ಆಗ್ತಾರೆ ಅಂತ ಒಂದು ಟಾಕ್ ಇದೆ, ಇದಕ್ಕೆ ನಿಮ್ಮ ರಿಯಾಕ್ಷನ್?
ಅಂದರೆ ಅದು ಕತೆ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನಾನು ಹೇಳ್ಬೋದು ಸರ್. ಅಂದರೆ ಸಂಪೂರ್ಣ ಸಂಪೂರ್ಣ ಖಳನಾಯಕನಾಗಿ ಯಾವುದು ಇದುವರೆಗೂ ನನಗೆ ಬಂದಿಲ್ಲ, ಕತೆ ಬಂದಿಲ್ಲ. ಅದು ಬಂದಾಗ ನೋಡಿ ಅದು ನನಗೆ ಸೂಕ್ತ ಅನ್ಸಿದ್ರೆ ನಾನು ಖಂಡಿತ ಮಾಡ್ತೀನಿ ಸರ್. ಕ್ಯಾರೆಕ್ಟರ್ ಮೇಲೆ ಆ ಕ್ಯಾರೆಕ್ಟರ್ಗೆ ಅಷ್ಟು ಆ ಕ್ಯಾರೆಕ್ಟರ್ ನನ್ನ ಇನ್ಸ್ಪೈರ್ ಮಾಡಿದ್ರೆ, ಅದು ನನಗೆ ಎಕ್ಸೈಟ್ ಮಾಡಿದ್ರೆ ನಾನು ಖಂಡಿತ ನಾನು ಖಂಡಿತ ಮಾಡ್ತೀನಿ ಸರ್. ಅಂದರೆ ಇನ್ನೊಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಾನು ನಾನು ಭೇಟಿ ಮಾಡಿರೋ ಪ್ರತಿಯೊಬ್ಬ ಡೈರೆಕ್ಟರ್ ಇರ್ಬೋದು, ಯಾರು ಇರ್ಬೋದು, ಸಿನಿಮಾ ಸಿನಿಮಾಗೆ ಸಂಬಂಧಪಟ್ಟವ್ರು, ನಾನು ಹೇಳಿರೋದು ಒಂದೇ ಸರ್. ಈಗ ನನಗೇನಂದರೆ ನಾನು ಏನೇ ಕ್ಯಾರೆಕ್ಟರ್ ಮಾಡಿದ್ರು ಸರ್, ಕೊನೆಗೆ ನನ್ನ ತಾಯಿ, ನನ್ನ ಹೆಂಡತಿ, ನಮ್ಮಕ್ಕ, ನನ್ನ ತಂಗಿ, ಇವರು ಯಾವುದೇ ಮುಜುಗರ ಇಲ್ಲದೆ ಥಿಯೇಟ್ರಲ್ಲಿ ಇಲ್ಲ ಸ್ಕ್ರೀನ್ ಮುಂದೆ ಕೂತ್ಕೊಂಡು ಆ ಪಾತ್ರನ ಸಿನಿಮಾನ ನೋಡೋಕೆ ಸಾಧ್ಯ ಆದರೆ ಮಾತ್ರ ನಾನು ಆ ಪಾತ್ರ ಮಾಡ್ತೀನಿ. ಅಂದರೆ ಅವರೇ ನೋಡೋಕ್ಕಾಗದೆ ಹೋದ್ಮೇಲೆ ಆ ಪಾತ್ರ ಮಾಡಿ ಏನು ಹೇಳಿ ಆ ಯೂಸ್ ಇಲ್ಲ ಅನ್ನೋದು ನನ್ನ ಒಂದು ಭಾವನೆ ಸರ್ ಸದ್ಯಕ್ಕೆ. ಸೊ ಆ ರೀತಿ ಆ ಒಂದು ಬೆಂಚ್ ಮಾರ್ಕ್, ಆ ಒಂದು ಕಂಡೀಷನ್ ಏನಿದೆ ಅದು ಸ್ಯಾಟಿಸ್ಫೈ ಆದರೆ ಅದು ಎಂಥ ಕ್ಯಾರೆಕ್ಟರ್ ಆದರೂ ನಾನು ಖಂಡಿತ ಮಾಡ್ತೀನಿ ಸರ್.
ನಿಮ್ಮನ್ನ ತೆರೆಯ ಮೇಲೆ ಅಪ್ಪು ಸರ್ ನೋಡಿದ್ರೆ ಅವರ ರಿಯಾಕ್ಷನ್ ಹೇಗಿರ್ತಾ ಇತ್ತು?
ಸರ್ ಅದು ಅದನ್ನು ನಾನು ಯೋಚನೆ ಮಾಡದೇ ಇರೋ ದಿನಾನೇ ಇಲ್ಲ ಸರ್. ರಿಲೀಸ್ ಆಗೋವರೆಗೂ, ರಿಲೀಸ್ ಆದಮೇಲೆ ಕೂಡ ಎಷ್ಟು ಅವರು ಸಂತೋಷ ಪಟ್ಟಿರ್ತಿದ್ರು.
ಆ ಒಂದು ಎಫರ್ಟ್ಗೆ, ನಾವು ಮಾಡಿರೋ ಕೆಲಸಕ್ಕೆ, ನಾ ನನ್ನ ಬಗ್ಗೆ ಅಂತಲ್ಲ, ಇಡೀ ತಂಡದ ಬಗ್ಗೆ ಅವರು ಎಷ್ಟು ಖುಷಿ ಪಟ್ಟಿರ್ತಾಯಿದ್ರು, ಏನೇನು ಹೇಳಿರ್ತಿದ್ರು. ಸುಮ್ಮನೆ ನಾವು ಜ್ಞಾಪಿಸ್ಕೊಳ್ಳೋ ಪಕ್ಕದಲ್ಲಿ ಕುತ್ಕೊಂಡವರು ಸಿನಿಮಾ ನೋಡ್ತಿರೋ ಹಾಗೆ ನಮ್ಮ ಇಡೀ ತಂಡನ ತಂಡನ ಅವರು ಭೇಟಿ ಮಾಡಿ ಎಲ್ಲರಿಗೂ ಆ ವಿಶಸ್ ಹೇಳ್ತಿರೋದನ್ನೆಲ್ಲ ನಾನು ಸುಮ್ಮನೆ ಹೀಗೆ ಒಂದು ಇಮ್ಯಾಜಿನ್ ಮಾಡ್ಕೊಳ್ತೀನಿ ಸರ್. ಅದು ಆ ಒಂದು ಟೈಮು, ಆ ಆ ಇಮ್ಯಾಜಿನೇ ಇಮ್ಯಾಜಿನೇಷನ್ ತುಂಬ ಬ್ಯೂಟಿಫುಲ್ ಆಗಿದೆ ಸರ್. ಅದು ಭಾಳ ಖುಷಿ ಪಟ್ಟರು, ಅದರಲ್ಲಿ ಎರಡು ಮಾತಿಲ್ಲ ಸರ್.
ನೀವು ಚಿತ್ರರಂಗಕ್ಕೆ ಏನಾದ್ರೂ ಎಂಟ್ರಿ ಕೊಡ್ತೀರಾ ಅಂತ ಅಪ್ಪು ಸರ್ಗೆ ಮೊದಲು ಹೇಳಿದ್ರಾ?
ಇಲ್ಲ ಸರ್, ಇಲ್ಲ. ಯಾಕಂದರೆ ನನಗೂ ಅವರಿದ್ದಾಗ ನನಗೆ ಆ ಐಡಿಯಾನೇ ಇರಲಿಲ್ಲ ಸರ್. ನಾನು ಭಾಳ ಆನೆಸ್ಟಾಗಿ ಹೇಳ್ತೀನಿ, ಆಸೆ ಇತ್ತು, ಬಟ್ ಅದರ ಐಡಿಯಾ ನನಗೆ ಖಂಡಿತ ಇರಲಿಲ್ಲ. ಸೊ ನಾನು ಅವ್ರ ಹತ್ರ ಆ ಸಿನಿಮಾದಲ್ಲಿ ಅಭಿನಯ ಮಾಡೋ ಬಗ್ಗೆ ನಾನು ಯಾವತ್ತೂ ಅವ್ರ ಹತ್ರ ಡಿಸ್ಕಸ್ ಮಾಡಿಲ್ಲ ಸರ್.
ಇನ್ನ ಅಪ್ಪು ಚಿತ್ರದ ಶೂಟಿಂಗ್ ಬಗ್ಗೆ ಹೇಳೋದಾದ್ರೆ, ಶೂಟಿಂಗ್ಗೆ ಹೋಗಿದ್ರ? ಆ ಸಮಯ ಹೇಗಿತ್ತು?
ಓ ಹೋಗಿದೆ ಸರ್, ತುಂಬ. ಅಪ್ಪು ಇಂದ ಹಿಡಿದು ಆ ಮಾಮನ ಶೂಟಿಂಗಲ್ಲಿ ಫಸ್ಟ್ ಟೈಮ್ ನೋಡಿದ್ದು ನನಗೆ ನೆನಪಿರೋಂಗೆ ಪರಶುರಾಮ್ ಸಿನಿಮಾ. ಅವರು ಒಬ್ಬ ಬಾಲನಟರಾಗಿ ಅಭಿನಯಿಸಿದ ಕೊನೆಯ ಸಿನಿಮಾ, ಅದ್ರದ್ದು ನೆನಪಿದೆ. ಅದಾದಮೇಲೆ ಅವ್ರು ಆ್ಯಸ್ ಎ ಹೀರೋ ಇಂಟ್ರಡ್ಯೂಸ್ ಆದಾಗ ಅಪ್ಪು ಸಿನಿಮಾಯಿಂದ ಹಿಡಿದು ಸಾಕಷ್ಟು ಸಿನಿಮಾ ಶೂಟಿಂಗು ನಾನು ಹೋಗಿದ್ದೀನಿ ಸರ್. ಬೇರೆ ಬೇರೆ ಔಟ್ಡೋರ್ ಶೂಟಿಂಗ್ ಇದ್ದಾಗಲೂ ಅವರು ಹೇಳೋರು ಬನ್ನಿ ಅಂತ, ಹೋಗ್ತಿದ್ವಿ, ನೋಡ್ತಿದ್ವಿ. ಇಲ್ಲಿ ಲೋಕಲಲ್ಲೂ ಎಲ್ಲೇ ಶೂಟಿಂಗ್ ಇದ್ರೂ ಹೋಗ್ತಾ ಇದ್ವಿ. ಬ್ಯೂಟಿಫುಲ್ ಟೈಮ್ ಸರ್ ಅದೆಲ್ಲ. ಈಗಲೂ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ. ಎಲ್ಲ ಅದು ಮತ್ತೆ ನಮಗೆ ಸಿಗಲ್ವಲ್ಲ ಅನ್ನೋ ಬೇಜಾರು ಕೂಡ ಇದೆ ಸರ್.
ದೊಡ್ಡ ಮನೆಯ ಕುಡಿ ನೀವು. ಅಣ್ಣ ಅವರನ್ನ ಈ ಕ್ಷಣ ನೆನಪಿಸಿಕೊಳ್ಳೋದಾದ್ರೆ ಏನ್ ಹೇಳ್ತೀರಿ?
ಸರ್, ಇವತ್ತು ನನ್ನ ಜೀವನ ಇದೆ, ಅದು ಸಂಪೂರ್ಣ ಆ ಒಂದು ಕಲಿಕೆ ಏನಿದೆ ಅದು ನಮ್ಮ ತಾತನಿಂದನೇ ಸರ್. ಮೂಲ ಆ ಲರ್ನಿಂಗ್ ಆ ಪ್ರೋಸೆಸ್ನ ಮೂಲ ಬಂದು ನಮ್ಮ ತಾತನೇ ಸರ್. ಸಿಂಪಲಾಗಿ ಹೇಳಬೇಕಂದ್ರೆ ಒಂದು ಊಟದ ವಿಷಯ ಇರ್ಬೋದು, ವ್ಯಾಯಾಮದ ವಿಷಯ ಇರ್ಬೋದು, ಇನ್ನೊಬ್ಬರ ಜೊತೆ ಹೇಗೆ ನಡ್ಕೋಬೇಕು, ಹಿರಿಯರಾಗಿರ್ಬೋದು ಕಿರಿಯರಾಗಿರ್ಬೋದು, ಯಾರಿಗೆ ಆದರೂ ನಾವು ಒಂದೇ ರೀತಿ ನಡ್ಸ್ಕೋಬೇಕು, ಎಲ್ರಿಗೂ ಗೌರವದಿಂದ ನಾವು ನಡ್ಕೋಬೇಕು ಎಲ್ಲರ ಹತ್ರನೂ ಅನ್ನೋದು ಅವರಿಂದನೇ ಕಲ್ತಿರೋದು ಸರ್. ಊಟದ ವಿಷಯದಲ್ಲಿ ಒಂದು ಅನ್ನದ ಅಗಳು ಕೂಡ ಎಷ್ಟು ಇಂಪಾರ್ಟೆಂಟ್, ಊಟನ ವೇಸ್ಟ್ ಮಾಡಬಾರ್ದು. ಅದನ್ನು ನಾವು ಪ್ರತಿದಿನ ನಾನು ಕಲಿತಾ ಇದ್ದೀನಿ, ಅದನ್ನು ಪಾಲಿಸ್ತಾ ಇದ್ದೀನಿ ಸರ್. ಎಲ್ಲೋ ಇನ್ನೊಬ್ಬರ ಮನೆಗೆ ಹೋದಾಗಲೂ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋದಾಗಲೂ ಊಟ ಮಾಡಿ ನಾನು ಏನೂ ಬಿಡದೆ ಬಿಡೋದೇ ಇಲ್ಲ ಸರ್ ಎಲೆಯಲ್ಲಿ. ಯಾರೋ ಒಬ್ಬರು ನೋಡಿ, ಓ ನೋಡಪ್ಪ ಅವ್ರ ತಾತನ ಥರನೇ ತಿಂದಿದ್ದಾನೆ ಅಂದಾಗ ಅದಕ್ಕಿಂತ ಇನ್ನೊಂದು ಖುಷಿ, ಇನ್ನೊಂದು ದೊಡ್ಡ ಖುಷಿ ಜೀವನದಲ್ಲಿ ಸಿಗೋಕ್ಕೆ ಸಾಧ್ಯನೇ ಇಲ್ಲ ಸರ್. ನನ್ನ ಜೀವನದಲ್ಲಿ ಬಿಗ್ಗೆಸ್ಟ್ ಕಾಂಪ್ಲಿಮೆಂಟ್ ಯಾವತ್ತೂ ಅದೇ ಆಗಿರುತ್ತೆ ಸರ್. ಆ್ಯಂಡ್ ಸುಮಾರು ಸರ್, ಆಮೇಲೆ ಈಗ ಒಂದು ಆ ಶೂಟಿಂಗಲ್ಲಿರ್ಬೋದು, ಯಾರ್ದು ಟೈಮ್ ವೇಸ್ಟ್ ಮಾಡಬಾರ್ದು, ಹೇಳಿ ಟೈಮ್ಗೆ ಹೋಗಬೇಕು.
ಮತ್ತು ಎಲ್ರಿಗೂ ರೆಸ್ಪೆಕ್ಟ್ ಕೊಡಬೇಕು. ನಿಮ್ದು ಅವತ್ತು ಈಗ ಟೈಮಲ್ಲಿ ನಿಮ್ಮ ಸೀನ್ ಶೂಟ್ ಮಾಡ್ತಿಲ್ಲ, ಶಾರ್ಟ್ ತೆಗಿತಾ ಇಲ್ಲ ಅಂದ್ರೂ ಎಲ್ಲೋ ಸುಮ್ಮನೆ ಕಾಲ ಕಳೆಯೋದಕ್ಕಿಂತ ಅಲ್ಲಿ ಕೂತ್ಕೊಂಡು ಅವರು ಏನು ಮಾಡ್ತಾರೆ, ಇನ್ನೊಬ್ರು ಆರ್ಟಿಸ್ಟು ಏನು ಹೇಗೆ ಡೈಲಾಗ್ ಹೇಳ್ತಾರೆ, ಇದನ್ನು ಕೂತ್ಕೊಂಡು ಕಲಿಬೇಕು ಅನ್ನೋದನ್ನ ತುಂಬ ಜನ ಆರ್ಟಿಸ್ಟ್ಗಳು ನಾವು ಡಾಕ್ಟರ್ ರಾಜ್ಕುಮಾರ್ ಅಂತ ನೋಡಿ ಕಲ್ತ್ವಿ ಅಂತ ಹೇಳಿರೋದನ್ನ ನಾನು ಭಾಳಷ್ಟು ಇಂಟರ್ವ್ಯೂಲ್ಲಿ ಕೇ ನಾನು ಅವರಿಂದ ಕೇಳಿ ನಾನು ತಿಳ್ಕೊಂಡಿದ್ದೀನಿ. ಅದನ್ನು ನಾನು ಆದಷ್ಟು ಪಾಲಿಸಿದ್ದೀನಿ ಸರ್ ನಮ್ಮ ನಿಂಬಿಯ ಬನದ ಮ್ಯಾಗ ಶೂಟಿಂಗಲ್ಲಿ. ಇನ್ನು ಹೇಳ್ತಾ ಹೋದರೆ ಇದಕ್ಕೆ ಕೊನೆ ಇಲ್ಲ ಸರ್. ನಾನು ಹೇಳ್ದಂಗೆ ಪ್ರತಿಯೊಂದೂ ಏನು ಹೇಳಿ ಭಾಳಷ್ಟು ಅವರು ಏನೇನು ಪಾಲಿಸ್ತಿದ್ರು ಅದನ್ನೆಲ್ಲ ನಾವು ಪಾಲಿಸ್ಬೇಕು, ಅದನ್ನ ಕಲಿಬೇಕು ಅನ್ನೋದನ್ನ ದಿನ ನಾನು ನೆನಪಿಸ್ಕೊಳ್ತಾನೆ ಇರ್ತೀನಿ. ಮಾತಾಡೋದ್ರಲ್ಲಿ ನಮ್ಮ ಮಾತು ಇನ್ನೊಬ್ರಿಗೆ ತೊಂದರೆ ಕೊಡಬಾರ್ದು, ನೋವು ಕೊಡಬಾರ್ದು. ಅವರು ಮಾತಾಡ್ತಿದ್ದ ರೀತಿ, ಆಮೇಲೆ ಯಾರನ್ನೂ ಅವರು ಏಕವಚನದಲ್ಲಿ ಮಾತಾಡಿಸ್ತಾನೆ ಇರಲಿಲ್ಲ. ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ಅವ್ರಿಗಿಂತ ವಯಸ್ಸಲ್ಲಿ ಎಷ್ಟೇ ಕಿರಿಯರಾದ್ರೂ ಅವರು ಯಾರನ್ನೂ ಏಕವಚನದಲ್ಲಿ ಮಾತಾಡಿಸ್ತಾನೆ ಇರಲಿಲ್ಲ. ಹೀಗೆ ಸಮಯಕ್ಕೆ ತಕ್ಕ ಹಾಗೆ, ಅವತ್ತಿನ ಪರಿಸ್ಥಿತಿಗೆ ತಕ್ಕ ಹಾಗೆ ನಾವೇನಾದರೂ ರಿಯಾಕ್ಟ್ ಮಾಡ್ಬೇಕಂದ್ರೆ ಅವ್ರು ಹೇಗೆ ಮಾಡ್ತಿದ್ರು ಅನ್ನೋದನ್ನು ಜ್ಞಾಪಿಸ್ಕೊಂಡು ನಾವು ಹಾಗೆ ನಡ್ಕೊಳ್ಳಿಕ್ಕೆ ಪ್ರಯತ್ನ ನಾನು ಪ್ರತಿದಿನ ನಾನು ಮಾಡ್ತೀನಿ ಸರ್.
ಈಗ ನಾನು ಕೆಲವೊಂದಷ್ಟು ಹೆಸರುಗಳನ್ನ ಹೇಳ್ತೀನಿ, ಅವರಲ್ಲಿ ನೀವು ಏನನ್ನ ಕದೀತೀರಾ ಅಂತ ಹೇಳಿ. ವಿಷ್ಣುವರ್ಧನ್.
ಸರ್, ಅವರು ಅವ್ರ ಬಗ್ಗೆ ನಾನು ಯಾರ ಹತ್ರ ಮಾತಾಡಿದ್ರು ಎಲ್ಲರೂ ಸಿನಿಮಾದವ್ರು ಹೇಳಿರೋದು ಒಂದೇ ಸರ್, ಅವರ ಶ್ರದ್ಧೆ, ಆ ಕತೆ ಬಗ್ಗೆ, ಆ ಸಿನಿಮಾ ಬಗ್ಗೆ ಅವ್ರಿಗೆ ಇರ್ತಾ ಇದ್ದಂಥ ಒಂದು ಬದ್ಧತೆ, ಆ ಏನು ಹೇಳಿ ಆ ಕಮಿಟ್ಮೆಂಟ್, ಅದ್ರ ಬಗ್ಗೆ, ಆ್ಯಂಡ್ ಅವರ ಆ್ಯಕ್ಟಿಂಗ್ ಬಗ್ಗೆ, ಅವ್ರ ಟ್ಯಾಲೆಂಟ್ ಬಗ್ಗೆ ನಾವು ಕಮೆಂಟ್ ಮಾಡ್ಬೇಕಾ ಕಮೆಂಟ್ ಮಾಡೋ ಅಂತ ಇದೇ ಇಲ್ಲ ಸರ್. ಅಷ್ಟು ನಮಗೆ ಆ ಯೋಗ್ಯತೆಯೂ ಇಲ್ಲ. ಆ ಹಿರಿಯ ಕಲಾವಿದರು ಯಾರೇ ಇದ್ದಾರೆ ಇದ್ದರೂ ಅವರ ಒಂದು ಪರ್ಫಾರ್ಮೆನ್ಸು ಇಲ್ಲ ಟ್ಯಾಲೆಂಟ್ ಬಗ್ಗೆ ಹೇಳೋ ಅಷ್ಟು ನಾವು ದೊಡ್ಡವರಲ್ಲ. ಬಟ್ ಆದರೆ ಅವರು ಭಾಳಷ್ಟು ಸಿನಿಮಾಗಳನ್ನ ನಾವು ನೋ ನೋಡಿದ್ದೀವಿ, ಖುಷಿ ಪಟ್ಟಿದ್ದೀವಿ. ನಾನು ಫಸ್ಟ್ ಫಸ್ಟು ಅವ್ರದ್ದು ಕೇಳಿದ ಹಾಡು, ಟಿ ವಿಯಲ್ಲಿ ನೋಡಿದ ಹಾಡು, ದೂರದರ್ಶನಲ್ಲಿ ನನ್ನ ಹಾಡು ನನ್ನದು ಸುಪ್ರಭಾತ ಸಿನಿಮಾ ಅದು. ಆ ಸಿನಿಮಾ, ಆ ಹಾಡಿನ ಒಂದು ಪಿಕ್ಚರೈಸೇಷನ್ ವಿಡಿಯೋ ಏನಿದೆ, ನನ್ಗೆ ಅದೇನೋ ಸಹ ನಂಗೆ ತುಂಬ ಖುಷಿ ಕೊಡೋದು. ಅವ್ರು ಅದೇ ಪೆಟ್ರೋಲ್ ಬಂಕ್ ಹತ್ರ ಡ್ಯಾನ್ಸ್ ಮಾಡ್ತಿರೋದು, ರೋಡ್ ಮೇಲೆ ಡ್ಯಾನ್ಸ್ ಮಾಡ್ತಾ ಇರೋದು, ಅಲ್ಲೆಲ್ಲೋ ನೀರು ಬಿಟ್ಕೊಂಡು ನಲ್ಲಿಯಲ್ಲಿ, ಅದೆಲ್ಲ ಇವತ್ತಿಗೂ ನಂಗೆ ನೆನಪಿದೆ. ನನ್ನ ಇದು ನನ್ನ Vishnu sir top favourite song ಅದೇ ಸರ್, ನನಗೆ ತುಂಬ ಇಷ್ಟ ಆ ಹಾಡು.
ಅಂಬರೀಷ್.
ಸರ್, ಅವು ಅವರ ಒಂದು ಪರ್ಸ್ನಾಲಿಟಿ ಇದೆಯಲ್ಲ ಸರ್, ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ದೆ ಎಲ್ಲದನ್ನು ಓಪನ್ ಆಗಿ ಮಾತಾಡ್ತಾ ಇದ್ದಿದ್ದು, ಆ್ಯಂಡ್ ಭಾಳ ಒಂದು ಜೋವಿಯಲ್ ಆದ ಆ ಒಂದು ಮನುಷ್ಯ ಸರ್ ಅಂಬರೀಷ್ ಸರ್.
ಭಾಳ ಅಂದರೆ ನಮ್ಮ ಇಡೀ ಕುಟುಂಬದ ಬಗ್ಗೆ, ನಮ್ಮ ತಾತನ ಬಗ್ಗೆ, ನಮ್ಮ ಅಜ್ಜಿ ಜೊತೆನೂ ಭಾಳ ಅವರು ಏನು ಹೇಳಿ ಖುಷಿಯಾಗಿರೋರು, ಭಾಳ ಓಪನ್ ಆಗಿ ಅಂದರೆ ಖುಷಿ ಖುಷಿಯಾಗಿ ಮಾತಾಡೋರು. ಒಡ ಹುಟ್ಟಿದವರು ಶೂಟಿಂಗ್ ಟೈಮಲ್ಲಿ ನಾ ಶೂಟಿಂಗ್ ಹೋಗಿದ್ದು, ಅವ್ರ ಜೊತೆ ಮಾತಾಡಿದ್ದೆಲ್ಲ ನೆನಪಿದೆ ಸರ್. ಮೈಸೂರಲ್ಲಿ ಮೈಸೂರು ರೇಸ್ ಕೋರ್ಸಲ್ಲಿ, ಆಮೇಲೆ ಬೃಂದಾವನಲ್ಲಿ ಒಂದು ಸಾಂಗು ನಾನು ನಾನು ನೀನು ಅಂತ ಒಂದು ಹಾಡು ಬರುತ್ತೆ, ಆ ಹಾಡು ಶೂಟಿಂಗ್ ನಾನು ಹೋಗಿದ್ದೆ. ಆಮೇಲೆ ಒಂದ್ಸರಿ ಹೀಗೆ ಏನೋ ನಮ್ಮ ತಾತನ ಮನೆಗೆ ಬಂದಿದ್ರು, ಆವಾಗ ಕೂತಿದ್ರು ಅಲ್ಲಿ ಸ್ಟೆಪ್ಸ್ ಮೇಲೆ. ಸ್ಕೂಲ್ ಮುಗಿಸ್ಕೊಂಡು ನಾವು ಬಂದ್ವಿ. ಬಂದ್ಬಿಟ್ಟು ತಾತನ ಮನೆಗೆ ಬಂದು ಹೊರಡ್ಬೇಕಂದ್ರೆ ತಾತ ಬಾಯ್ ಅಂತ ಅಂದೆ ನಮ್ಮ ತಾತನ ನೋಡಿ. ಕರೆದ್ರೆ ಏಯ್ ಬಾರೋ ಇಲ್ಲಿ ಅಂದೆ. ಏನು ಅಂಕಲ್ ಅಂದೆ. ಏನೋ ಕರೆದೆ ಅವ್ರನ್ನ. ತಾತ ಅಂದ. ಏಯ್ ತಾತ ಅಲ್ಲ, ಇನ್ಮೇಲಿಂದ ಅಣ್ಣ ಅನ್ ಕರಿಬೇಕು ನೀನು ಅಂತ. ನನಗೆ ಏನು ಹೇಳ್ಬೇಕಂತ ಗೊತ್ತಾಯಿಲ್ಲ. ಆಯ್ತು ಮಾಮ ಅಂದ್ಬಿಟ್ಟು ಬಂದೆ ನಾನು. ಆ್ಯಂಡ್ ಒಡಹುಟ್ಟಿದ್ರು ಶೂಟಿಂಗ್ ಮುಂಚೆ ಒಂದ್ಸಲಿ ಊಟಕ್ಕೆ ಕರೆದಿದ್ರು ಅವ್ರ ಮನೆಗೆ. ನಮ್ಮ ತಾತಾಜಿ ಜೊತೆ ನಮ್ಮ ಅಕ್ಕ ನಾನು ಇಬ್ಬರು ಹೋಗಿದ್ವಿ. ಅದೂ ಆ್ಯಂಡ್ ಆಗಲೇ ಅವ್ರ ಮನೆ ಲಿಫ್ಟೆಲ್ಲ ಆಯ್ತು. ಅದನ್ನೆಲ್ಲ ನೋಡಿ ನಾನು ಭಾಳ ಪಾ ಒಂದು ಈ ಥರನೂ ಮನೆ ಇರುತ್ತಾ ಅಂತ ಅಂದ್ಕೊಂಡಿದ್ದೆಲ್ಲ ಮೂಮೆಂಟ್ಸ್ ಇದೆ. ಅದಾದ್ಮೇಲೂ ಸಾಕಷ್ಟು ಸಲ ಅವರು ಸಿಕ್ಕಿದ್ದಾರೆ ಬೇರೆ ಬೇರೆ ಈವೆಂಟ್ಗಳಲ್ಲಿ, ಫಂಕ್ಷನ್ಗಳಲ್ಲಿ. ಅದು ಎಲ್ಲ ಬ್ಯೂಟಿಫುಲ್ ಮೂಮೆಂಟ್ಸ್ ಸರ್, ಯಾವಾಗಲೂ ಜ್ಞಾಪಿಸ್ಕೊಳ್ತಾ ಇರ್ತೀವಿ.
ಇಂಡಸ್ಟ್ರಿಯಲ್ಲಿ ಷಣ್ಮುಖ ಹೀರೋ ಮೆಟೀರಿಯಲ್ ಅಲ್ಲ ಅಂತ ಒಂದು ಟಾಕ್ ಇದೆ, ಇದಕ್ಕೆ ನಿಮ್ಮ ರಿಯಾಕ್ಷನ್?
ಸರ್, ಹೀರೋ ಮೆಟೀರಿಯಲ್ ಅನ್ನೋದಕ್ಕೆ ನಾನು ಫಸ್ಟ್ ಹೇಳಕ್ಕೆ ಇಷ್ಟಪಡೋದು, ಆ ನಿಂಬೆಯ ಬನದ ಮ್ಯಾಗ ನಾನು ಆಯ್ಕೆ ಮಾಡ್ಕೊಂಡು ಅಂದರೆ ಮಾಡ್ಕೊಂಡಿದ್ದೆ ಆ ಪಾತ್ರಕ್ಕೋಸ್ಕರ ಸರ್. ನಾನು ಈಗಲೂ ಹೇಳ್ತೀನಿ, ನಾನು ಆ ಸಿನಿಮಾದ ಹೀರೋ ಅಂತ ನಾನು ಹೇಳೋದಿಲ್ಲ. ಮುಂಚೆನೂ ಸಂದರ್ಶನಗಳಲ್ಲಿ ನಾನು ಹೇಳಿದ್ದೀನಿ, ಆ ಸಿನಿಮಾಗೆ ನನ್ನ ಪ್ರಕಾರ ಆ ಈ ಪಾರ್ಟ್ ಒನ್ಗೆ ಆ ತಾಯಿ ಪಾತ್ರನೇ ಹೀರೋ ಸರ್. ಆ ತಾಯಿ ಪಾತ್ರ ಮಾಡಿರೋ ಸಂಗೀತ ಅಮ್ಮ ಅವರೇ ಆ ಸಿನಿಮಾ ಹೀರೋ ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್. ಪಾತ್ರ ಏನು ಡಿಮ್ಯಾಂಡ್ ಮಾಡುತ್ತೆ ನಾವು ಆ ಥರ ಇರ್ಬೇಕು ಸರ್. ಈಗ ನಮ್ಮ ಡೈರೆಕ್ಟರ್ ಏನು ಹೇಳಿದ್ರು ನಾನು ಆ ಥರ ಮಾಡಿದೆ ಸರ್. ಕಮೆಂಟ್ಸು ಈ ನನಗೆ ಅಂತಲ್ಲ ಸರ್, ಎಂತೆಂಥ ದಿಗ್ಗಜರುಗಳಿಗೂ ಕಮೆಂಟ್ಸು ನಾವು ಓದಿದ್ದೀವಿ. ಅದನ್ನೆಲ್ಲ ಯಾವುದನ್ನು ನಾವು ಮನ್ಸಿಗೆ ಹಚ್ಕೊಳ್ದೆ ಮುಂದಕ್ಕೆ ಹೋಗ್ತಾ ಇರಬೇಕು ಸರ್. ಈಗ ಇನ್ನು ನಾನು ಹತ್ತು ಸಿನಿಮಾ ಮಾಡ್ತೀನಿ, ಐವತ್ತು ಸಿನಿಮಾ ಮಾಡ್ತೀನಿ, ನೂರು ಸಿನಿಮಾ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಇನ್ ಇದಾದ್ಮೇಲೆ ಇನ್ನೊಂದು ಸಿನಿಮಾ ಮಾಡ್ತೀನೋ ಅದನ್ನೂ ನನಗೆ ಗೊತ್ತಿಲ್ಲ. ಯಾವುದೇ ಬಂದರೂ ಅದನ್ನು ನಾನು ಶ್ರದ್ಧೆಯಿಂದ ನನ್ನ ಹಂಡ್ರೆಡ್ ಪರ್ಸೆಂಟ್ ಎಫರ್ಟಿಂದ ನಾನು ಖಂಡಿತ ಮಾಡ್ತೀನಿ ಸರ್. ಅಷ್ಟು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರ ಒಪಿನಿಯನ್ನ ಅವರು ಹೇಳಿದ್ದಾರೆ ಸರ್, ಅದನ್ನು ಅವ್ ಅವ್ರು ಹೇಳಿದ ಮಾತು ಸರಿನೋ ತಪ್ಪು ಅಂತ ಅವರೇ ಡಿಸೈಡ್ ಮಾಡ್ಕೊಳ್ಬೇಕು. ಈಗ ನಾನು ತಪ್ಪು ಅಂತ ಹೇಳಿದ್ರು ಅವ್ರಿಗೆ ಅದು ಸರಿ ಅನ್ಸಿದ್ರೆ ಅದು ಯಾವುದೇ ಕಾರಣಕ್ಕೂ ಅವ್ರು ಅದನ್ನು ಒಪ್ಪೋದೇ ಇಲ್ಲ ಸರ್. ಯಾಕಂದರೆ ಒಂದು ನಾನು ಅರ್ಥ ಮಾಡ್ಕೊಂಡಿರೋದು ಏನಂದರೆ ಸರ್, ನಮಗೆ ಸರಿ ಅನ್ಸಿದ್ದು ಇನ್ನೊಬ್ರಿಗೆ ಸರಿ ಅನ್ಸುತ್ತೆ ಅನ್ನೋದು ಸುಳ್ಳು.
ನಮ್ಮ ರೀತಿ ಅದು ನಮಗೆ ಸರಿ, ಅವ್ರ ರೀತಿ ಅದು ಅವ್ರಿಗೆ ಸರಿ. ಸೊ ಅದು ಅವ್ರ ಒಪಿನಿಯನ್ ಅನ್ನೋದನ್ನ ನಾವು ಅದನ್ನ ಅವ್ರಿಗೆ ಬಿಟ್ಬಿಟ್ಟು ನಾವು ಮುಂದೆ ಹೋಗ್ತಾ ಇರಬೇಕು ಸರ್. ಯಾಕಂದರೆ ಆ ಒಂದು ತಪ್ಪಾಗಿ ಕೆಟ್ಟದಾಗಿ ಹೇಳೋರು ಇರುವಾಗ ನಮ್ಮನ್ನು ಪ್ರೀತಿಸೋರು ನಮ್ಮ ಬಗ್ಗೆ ಒಳ್ಳೆ ಮಾತಿರೋರು ಹೇಳ್ತಾರಲ್ಲ ಸರ್. ತಪ್ಪಾಗಿ ಹೇಳಿದವ್ರನ್ನ ನಾ ಯಾಕಂದ್ರೆ ಅದು ಸಹಜ, ಅದು ಅದು ಮನ್ ಮನುಷ್ಯ ಸಹಜ. ಅದು ಯಾರೋ ತಪ್ಪಾಗಿ ಹೇಳಿದ್ರೆ ಅದೇ ನಮ್ಮ ಮನಸ್ಸಲ್ಲಿ ಜಾಸ್ತಿ ಉಳ್ಕೊಳ್ಳುತ್ತೆ, ತಲೆಯಲ್ಲಿ ಜಾಸ್ತಿ ಉಳ್ಕೊಳ್ಳುತ್ತೆ. ಬಟ್ ಅದನ್ನೆಲ್ಲ ಮೀರಿ ಅದನ್ನು ದಾಟಿ ನಾವು ನಮ್ಮನ್ನು ಪ್ರೀತಿ ಮಾಡೋರು, ನಮಗೆ ಪ್ರೀತಿ ಕೊಡೋರ ಹತ್ರ ನಾವು ಹೋಗಿ ಆ ಅದನ್ನು ಜಾಸ್ತಿ ಇಟ್ಕೊಂಡ್ರೆ ಮನಸ್ಸಿಗೆ ಖುಷಿನೂ ಇರುತ್ತೆ, ಜೀವನದಲ್ಲಿ ನೆಮ್ಮದಿನೂ ಇರುತ್ತೆ ಅನ್ನೋದು ನಾನು ಅರ್ಥ ಮಾಡ್ಕೊಂಡಿರೋದು ಸರ್.